ಇವತ್ತು ಹಬ್ಬ ಎಂದು ಬೇಗ ಎದ್ಬಿಟ್ಟು ನಾನು ನಮ್ಮ ಫ್ರೆಂಡು ತೋಟದ ಹತ್ರ ಹೋದ್ವಿ. ಇದು ನೋಡು, ಇದು ಸೀಮುಲ್ಲು. ಇದೆಲ್ಲ ಸೀಮುಲ್ಲು ಹಸುಗಳ್ಕ ಮೇಕೆಗಳಿಗೆಲ್ಲ. ಇದು ಹೆಬ್ಬೇವು ಗಿಡ, ಮೇಕೆಗಳಿಗೆ ಮೇವು ಚೆನ್ನಾಗಿರ್ತದ. ಹೋಗಿ ತೋಟ ಎಲ್ಲ ನೋಡಿಂದು ಹಂಗೆ ಕೊಯ್ದಂದು ಬಂದು ಮನೆ ಹತ್ರ ಎಲ್ಲ ಹಾಕ್ಬಿಟ್ಟು ಶೆಡ್ಡಲ್ಲಿ ನೋಡು ಎಲ್ಲ ಇವತ್ತು ನಾಳೆಗೆ ಆಗೋಕ್ಕೆಲ್ಲ ಕೊಯ್ಕೊಂಬಂದರೆ ದಿನ ಬೇಡ ಹೋಗೋದು ಬೇಡ ಅಂತ. ಹಾಗೆ ಇವನು ನಮ್ಮ ಫ್ರೆಂಡು ನವೀನ್ ಅಂತ, ಇವನು ನಮ್ದು ಏನು ಕೆಲಸ ಇದ್ರೂ ಮಾಡಿಕೊಡ್ತಾನೆ. ಎಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಮೇವನ್ನ ಕಟ್ ಮಾಡಿಬಿಟ್ಟು ಕುರಿಗಳ್ಕ ಎಲ್ಲ ಒಂದು ಸುತ್ತ ಹಾಕ್ಬಿಟ್ಟು ಮತ್ತು ಹಸುಗಳಿಗೆ ತುಂಬಿಂದು ಎಲ್ಲ ಮೇವನ್ನ ನಮ್ಮ ಅಮ್ಮನೂ ಜೊತೆಗೆ ಬಂದ್ಲು, ಎತ್ಕೊಂಡೋಗಿ ಹಸುಗಳಿಗೆ ತೆಕ್ಕ ಎಲ್ಲ ಇಕ್ಬಿಟ್ವಿ. ಇಷ್ಟು ಇವತ್ತಿನ ಕೆಲಸ. ಮುಂದೆ ವಿಡಿಯೋ ಸಿಗೋಣ ಫ್ರೆಂಡ್ಸ್.